ನಮಸ್ಕಾರ. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ. ನಾನು ಹೆಚ್ಚಿಗೆ ಸಮಯ ತಗೊಳ್ಳಲ್ಲ. ನಾನೇನು ಹೇಳಬೇಕು ಅನ್ನೋದು ಟೀಸರಲ್ಲಿ ಹೇಳಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನವೆಂಬರ್ 21ಕ್ಕೆ ನಮ್ಮ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ನಿಮ್ಮೆಲ್ಲರೂ ಸಪೋರ್ಟ್ ನಮ್ಮ ಇಡೀ ಚಿತ್ರತಂಡದ ಮೇಲಿರಲಿ. ಈ ಸಿನಿಮಾ ಮಾಡೋಕ್ಕೆ ಕಾರಣಕರ್ತರಾದಂಥ ನಮ್ಮ ಸಿನಿಮಾದ ನಿರ್ಮಾಪಕರು ವಿಜಯ್ ಕುಮಾರ್ ಸರ್, ಬಾಬು ಸರ್ ಮತ್ತು ರಾಮಣ್ಣ ಸರ್, ಜೊತೆಗೆ ರಾಜೇಶ್ ಸರ್, ಇವರೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಈಗ ಎಲ್ಲರೂ ಹೇಳ್ತಿದ್ರು, ಹೋದ ವರ್ಷ ನವಂಬರಲ್ಲಿ 12ಕ್ಕೆ ಶೂಟಿಂಗ್ ಶುರು ಮಾಡಿದ್ವಿ, ನವಂಬರ್ 21ಕ್ಕೆ ರಿಲೀಸ್ ಮಾಡ್ತಿದ್ದಾರೆ, ಡೈರೆಕ್ಟ್ರು ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ ಅಂತ. ನಿರ್ಮಾಪಕರ ಸಪೋರ್ಟ್ ಇಲ್ಲದೆ ಯಾವ ಡೈರೆಕ್ಟ್ರು ಯಾವತ್ತೂ ಏನೂ ಮಾಡೋಕ್ಕಾಗಲ್ಲ. ಅವರಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ನಾವು ಅಂದ್ಕೊಂಡ ಹಾಗೆ ಸಿನಿಮಾನ ಇಲ್ಲಿವರೆಗೂ ತರೋಕ್ಕಾಯ್ತು. ಸೊ ಮುಖ್ಯ ಅವರು ಒಬ್ಬರು ನಿರ್ಮಾಪಕರು ಸಿನಿಮಾಗೆ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿರೋದು ಪ್ರತಿ ಸಿನಿಮಾದಲ್ಲೂ. ಸೊ ಅವರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಈ ಸಿನಿಮಾಗೆ ನಮ್ಮ ಜೊತೆಯಲ್ಲಿ ಎಲ್ಲ department, camera assistants, light unit officers, production ಅವರು ಮತ್ತು ಆರ್ಟ್ ಡಿಪಾರ್ಟ್ಮೆಂಟು ಪ್ರತಿಯೊಬ್ಬರು ಪಾಪ 5:30ಗೆ ರೂಮಿಂದ ಹೊರಟು 6 ಗಂಟೆಗೆ ಲೊಕೇಶನಲ್ಲಿ ಇರ್ತಿದ್ವಿ. ಇನ್ನೂ ಸಹ ಸೂರ್ಯ ಹುಟ್ಟೇ ಇರ್ತಿರ್ಲಿಲ್ಲ. ಹುಟ್ಟಿದ್ರು ಅಲ್ಲಿ ಮಿಸ್ಟ್ ಜಾಸ್ತಿ ಮಡಿಕೇರಿಲಿ, ಸನ್ಲೈಟ್ ಓಪನ್ ಆಗ್ತಿರ್ಲಿಲ್ಲ. ಯಾವತ್ತೂ ಇವರೇನು ಬೆಳಗ್ಗೆ ಹೋದ್ರೆ ಸನ್ಲೈಟ್ ಓಪನ್ ಇರಲ್ಲ ಅಂತ ಯಾವತ್ತೂ ಯಾರೂ ತಡ ಮಾಡಿಲ್ಲ. ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ಆನ್ ಟೈಮ್. ಬೆಂಗಳೂರಲ್ಲಿ 7 ಗಂಟೆಗೆ ಸಾಮಾನ್ಯವಾಗಿ ಆಫೀಸಿಂದ ಹೊರಡ್ತಾರೆ, ಆದರೆ 7 ಗಂಟೆಗೆ ನಮ್ಮ ಸ್ಪಾಟಲ್ಲಿ ಇರ್ತಿದ್ರು. ಅಷ್ಟು ಎಲ್ಲ ತಂತ್ರಜ್ಞರು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಅಂದ್ಕೊಂಡ ಸಮಯದ ನಿರ್ದಿಷ್ಟ ಸಮಯದ ಚೌಕಟ್ಟೊಳಗಡೆ ಸಿನಿಮಾನ ಮಾಡೋಕ್ಕೆ ಸಹಾಯ ಆಯಿತು. ಸೊ ಅವರೆಲ್ಲ ಎಲ್ಲ ಟೆಕ್ನಿಷಿಯನ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ DOP Pradeep sir, music director Judah Sandy, ನಮ್ಮ ಎಡಿಟರ್ ಪ್ರಕಾಶ್ ಕಾರಿಂಜ, ಜೊತೆಯಲ್ಲಿ ನಮ್ಮ ಶೈಲೇಶ್ ಕುಮಾರ್ ಸರ್, ಎಲ್ರಿಗೂ ಧನ್ಯವಾದಗಳು. Thank you so much.
ರಾಘವರೇ, task ಯಾವುದ್ರ ಬಗ್ಗೆ, ಯಾವ ರೀತಿ ಸಿನಿಮಾ, ಯಾವ ಜಾನರ್ ಸಿನಿಮಾ ಇದು?
ಸರ್, ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಜಾನರ್ ಇರುವಂಥ ಸಿನಿಮಾ. ಸೊ ಈ ನೀವು ಟೀಸರ್ ನೋಡಿದಾಗ ಒಂದೇನೋ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಯಾವುದು ಏನೋ ಒಂದು ವಿಡಿಯೋ ಬಗ್ಗೆ ಮಾತಾಡ್ತಿದ್ದಾರೆ, ಯಾವ ವಿಡಿಯೋ, ಆ ವಿಡಿಯೋನೇ ಇಡೀ ಸಿನಿಮಾಗೆ ಒಂದು ಮೂಲ ಕೇಂದ್ರ ಬಿಂದು. ಸೊ ಅದು ಏನು ವಿಡಿಯೋ ಅನ್ನೋದನ್ನು ನೀವು ಸಿನಿಮಾದಲ್ಲೇ ನೋಡ್ಬೋದು.
ಯಾವುದೋ ರಿಯಲ್ ಇನ್ಸಿಡೆನ್ಸ್ ಏನಾದ್ರು ತೊಗೊಂಡಿದ್ದೀರಾ?
ಸಾಕಷ್ಟು ಹಲವು ನೈಜ ಘಟನೆಗಳು ನಾನು ಕೇಳಿರುವಂಥದ್ದು.
ಅದನ್ನ ಇಟ್ಕೊಂಡೆ ಈ ಕಥೆನ ಹೆಣೆದಿರೋದು ಸರ್.
ಇಬ್ಬರು ಹೊಸ ಹುಡುಗರು ಆ್ಯಕ್ಟ್ ಮಾಡ್ತಾ ಇರೋದು, ಬೇರೆ ಬೇರೆ ಪಾತ್ರ ಮಾಡಿದ್ರು ಕೂಡ ಪೂರ್ಣ ಪ್ರಮಾಣದ ನಾಯಕರಾಗಿ ಯಾವ ರೀತಿ ಅವ್ರನ್ನ ತೊಗೊಂಡ್ರಿ, ಸಿನಿಮಾ ಬಳಸ್ಕೊಂಡ್ರಿ, ಅವ್ರನ್ನ ಹೆಂಗೆ ಪ್ರಿಪೇರ್ ಮಾಡ್ಕೊಂಡ್ರಿ ಸಿನಿಮಾ?
ಹೌದು ಸರ್. ಇಬ್ಬರು ನನಗೆ ಹಳೆ ಪರಿಚಯನೇ. ಸಾಗರು ಈ ಹಿಂದೆ ನಾನು ಪೆಂಟಗನ್ ಸಿನಿಮಾ ಮಾಡುವಾಗ ಅವರಿಗೆ ತರಬೇತಿ ಕೂಡ ಕೊಟ್ಟಿದ್ದೆ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ. ಸೊ ಅವರು ಒಂದು 3 ತಿಂಗಳು ತರಬೇತಿ ತಗೊಂಡಿದ್ದಾರೆ, ನಾಟಕ ಮಾಡಿದ್ದಾರೆ. ಆ್ಯಂಡ್ ಜಯಸೂರ್ಯ ಅವ್ರ ಜೊತೆ ಒಂದು ಕೋವಿಡ್ ಟೈಮಲ್ಲಿ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಅದೊಂದು ಸೋಷಿಯಲ್ ಕಾಸ್ ಇರುವಂಥ ಒಂದು ಮೂರು ಶಾರ್ಟ್ ಫಿಲ್ಮ್ಗಳನ್ನ ಮಾಡಿದ್ವಿ. ಅದ್ರಲ್ಲಿ ಒಂದರಲ್ಲಿ ಜಯಸೂರ್ಯ ಅವರು ಆ್ಯಕ್ಟ್ ಮಾಡಿದ್ರು. ಆ್ಯಂಡ್ ಒಂದು 6-7 ವರ್ಷದಿಂದ ಪರಿಚಯ. ಅವ್ರ ಜೊತೆ ಕೆಲಸ ಮಾಡೋ ಅಂದರೆ ಅವ್ರಿಗೊಂದಷ್ಟು ಅವೇರ್ನೆಸ್ ಇತ್ತು, ಏನು ಅಂದರೆ ಹೇಗೆ ಇದನ್ನ ಪ್ರೊಜೆಕ್ಟ್ ಮಾಡಬೇಕು ಅನ್ನೋ ಅವೇರ್ನೆಸ್ ಇತ್ತು. ಮೊದಲನೇ ಸಲ ಅವರು ನಾಯಕ ನಟರಾಗಿ ಆ್ಯಕ್ಟ್ ಮಾಡ್ತಾರೆ ಬಿಟ್ಟರೆ ನಟನೆಗೆ ಅವರೇನು ಹೊಸಬರಲ್ಲ. ಸೊ ಚೆನ್ನಾಗಿತ್ತು ಸರ್.
ಚೂರಿಕಟ್ಟೆ ಮೇಕಿಂಗ್ ಇರ್ಬೋದು, ಅದು ಒಂದು ಡಿಫ್ರೆಂಟ್ ಸಿನಿಮಾ. ಇದನ್ನು ಯಾವ ರೀತಿ ತೊಗೊಂಡ್ರಿ ನೀವು?
ಪ್ರತಿ ಸಿನಿಮಾನು ಆಯಾ ಸಬ್ಜೆಕ್ಟ್ ಏನು ಡಿಮ್ಯಾಂಡ್ ಮಾಡುತ್ತೆ ಅನ್ನೋದ್ರ ಮೇಲೆ ನಾವು ಅದರ ಮೇಕಿಂಗ್ನ ಮತ್ತು ಅದರ ಪ್ರೆಸೆಂಟೇಷನ್ನ ಡಿಸೈನ್ ಮಾಡ್ತೀವಿ. ಸೊ ಇದು ಒಂದು ಅಂದರೆ ತುಂಬ it's too early to say anything. ಈಗಲೇ ಟ್ರೈಲರ್ ಎಲ್ಲ ಬರಲಿ, ಅವಾಗ ನೀವೇ ಹೇಳ್ತೀರಾ sir. Thank you, thank you sir.
Okay, team group.